ಬಸ್ ನಿಲ್ದಾಣದಲ್ಲಿ ತಮ್ಮ ಕೈಚಳಕ ಮೂಲಕ ಮಹಿಳೆಯರ ಬ್ಯಾಗ್ನಿಂದ ಕ್ಷಣಾರ್ಧದಲ್ಲಿ ಚಿನ್ನಾಭರಣಗಳನ್ನ, ನಗದ ಹಣವನ್ನ ಕದಿಯುತ್ತಿದ್ದ ಮೂವರು ಕುಖ್ಯಾತ ಕಳ್ಳಿಯರನ್ನ ಸೇಡಂ ಠಾಣೆ ಪೊಲೀಸರು ಬಂಧಿಸಿದ್ದಾರೆಂದು ಎಸ್ಪಿ ಅಡ್ಡೂರು ಶ್ರೀನಿವಾಸಲು ಹೇಳಿದ್ದಾರೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಚಿಮ್ಮನ್ನ ಕಾಂಬ್ಳೆ, ಶಕೀಲಾ ಉಪ್ಪಾರಿ, ಮಾಧುರಿ ಸೇರಿದಂತೆ ಮೂವರನ್ನ ಬಂಧಿಸಿ ಆರು ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಎಸ್ಪಿ ಹೇಳಿದ್ದಾರೆ. ಇನ್ನು ಈ ಮೂವರು ಸೇಡಂ ಬಸ್ ನಿಲ್ದಾಣದಲ್ಲಿ ಮಹಿಳೆಯರ ಬ್ಯಾಗ್ಗೆ ಕನ್ನ ಹಾಕ್ತಾ ಇದ್ರು. Bureau report Mallikarjun, Prajapower T V, Kalaburagi.
ಈಗ ಬಸ್ಸಸ್ ಈ ವಿಕ್ಟಿಮ್ಸ್ ಕಡೆಯಿಂದ ನಾವು ಇದು ಮಾಡ್ತಾ ಇದ್ವಿ, ಏನು ಅವೇರ್ನೆಸ್ ಕ್ಯಾಂಪೇನಿಂಗ್. ಅದಕ್ಕೆ ಒಂದು ವಿಡಿಯೋ ತಮಗೆ ಗ್ರೂಪಲ್ಲಿ ಶೇರ್ ಮಾಡ್ತಾರೆ. ನಾವು ಪದೇ ಪದೇ ಬಸ್ಸಲ್ಲಿ ಆ ಅವೇರ್ನೆಸ್ ಮೂಡಿಸ್ತಾ ಇದ್ವಿ, ಬಟ್ ಕೆಲವು ಕಡೆ ಆಗ್ತಾ ಇದೆ. ಬಟ್ ಕೆಲವು ಕಡೆ ಆಗ್ತಾ ಇಲ್ಲ, ಯಾಕಂದ್ರೆ ಆಲ್ರೆಡಿ ಪಬ್ಲಿಕ್ ಅವೇರ್ ಇದ್ದಾರೆ, ಪ್ಲಸ್ ಅವರು ಸ್ವಲ್ಪ ಅಲರ್ಟ್ ಆಗಿರೋದ್ರೆ ಎಲ್ಲ ಕಡೆ ಆಗ್ತಾ ಇದೆ.
ಇದು ಸಿಕ್ಕಾಕೋದ ಮೂರು ಮಹಿಳೆಯರು ಅದೇನು ಅವ್ರೇನು ಸಂಬಂಧಿಕರ ಅಥವಾ ಏನು?
ಒಂದೇ ಏರಿಯಾದವರು ಇದ್ದಾರೆ, ಆಲ್ಮೋಸ್ಟ್ ಅವರು ರಿಲೇಷನ್ ಲೆಕ್ಕದಲ್ಲಿ ಅವರಿದ್ದಾರೆ. ಅವ್ರು ಚೆಕ್ ಮಾಡಿದಾಗ ಅವ್ರು ಹೇಳ್ತಾರೆ, ನಾವು ಬಸ್ ಸ್ಟ್ಯಾಂಡ್ ಕೆಲವು ಟೈಮ್ ಸಕ್ಸಸ್ ಆಗುತ್ತೆ, ಕೆಲವು ಟೈಮ್ ಸಕ್ಸಸ್ ಆಗುದಿಲ್ಲ ಅವ್ರಿಗೆ.
ಅವ್ರೇನ್ ಟೀಮ್
ಬಟ್ ಅವರು ಡೈಲಿ ಬಸ್ ಸ್ಟ್ಯಾಂಡ್ ಹೋಗ್ತಾರೆ, ಚೆಕ್ ಮಾಡ್ತಾರೆ.
ಅಲ್ಲ, ಈಗ ಮೊದಲೆಲ್ಲ ಸಿಟಿಯಾಗೆ ಮಾಡ್ತಿದ್ರು, ಮೊದಲೆಲ್ಲ ಅವ್ರು ಸಿಟಿಯಾಗೆ ಮಾಡ್ತಿದ್ರು.
ಹ?
ಮೊದಲೆಲ್ಲ ಸಿಟಿಯಲ್ಲಿ ಅವರು ಹಾಟ್ಸ್ಪಾಟ್ ಆಗಿತ್ತು. ಈ ಗ್ರಾಮೀಣ ಭಾಗಕ್ಕೆ ಹೋಗ್ತಿದ್ದಾರೆ. ಯಾಕೆ ಶಕ್ತಿ ಯೋಜನೆ ಫ್ರೀ ಅಂತ ಹೋಗ್ತಿದ್ದಾರೆ ಏನು?
ಅದು ನಾವ್ ಹೇಳಕ್ ಆಗೋದಿಲ್ಲ. ಬಟ್ ಏನಂದ್ರೆ ಅಟ್ಲೀಸ್ಟ್ ಅವರು ಬಸ್ ಹತ್ತಾರೋ, ಆಕ್ಚುಲಿ ಅವರು ಒಂದು ಬಸ್ ಸ್ಟ್ಯಾಂಡ್ ಕಡೆ ಟ್ರೈ ಮಾಡ್ತಾರೆ, ಆಗ್ಲಿಲ್ಲ ಅಂದ್ರೆ ಅಲ್ಲೇ ಬಸ್ ಹತ್ಕೊಂಡು ಬಂದ್ಬಿಡ್ತಾರೆ. ಕೆಲವು ಕಡೆ ಬೇರೆ ಇನ್ನೊಂದು ಬಸ್ ಸ್ಟ್ಯಾಂಡ್ ಕಡೆ ಬರ್ತಾರೆ, ಅಲ್ಲಿ ಚೆಕ್ ಮಾಡ್ತಾರೆ. ಬಟ್ ಅವ್ರ ಮೇಜರ್ ಏನಂದ್ರೆ ಬಸ್ ಸ್ಟ್ಯಾಂಡ್ ಬಸ್ ಹತ್ಬೇಕಾದ್ರೆ ಅವ್ರದ್ದು ಇದು ಆಗೋದು, ಕಳ್ತನ ಮಾಡೋದು.
ಸರ್, ಈಗ ಇದು ಮಂಗಳವಾಡಿ, ಬಾಪುನಗರ, ಇದು ಪದೇ ಪದೇ ಇಲ್ಲಿಂದ ಆರೋಪಿಗಳು ಈ ತರ ಸಿಗ್ತಾ ಇರ್ತಾರೆ ಅವಾಗ ಅವಾಗ. ಈಗ ನೀವು ಮತ್ತು ಸಿಟಿಯವ್ರು ಕೂಡ ಏನಾದ್ರು ಸ್ಪೆಷಲ್ ಕಾರ್ಯಾಚರಣೆ ಆ ತರ ಏನಾದ್ರು ಮಾಡಿ ಆ ಏರಿಯಾಗಳಲ್ಲಿ ಆ ತರ ಆರೋಪಿ
ಆಲ್ಮೋಸ್ಟ್ ಎಲ್ಲ ನಮ್ದೆಲ್ಲ ಕ್ರೈಮ್ ಮಾಹಿತಿ ಎಲ್ಲ ಸಿಟಿ ಪ್ಲಸ್ ಡಿಸ್ಟಿಕ್ ಅವ್ರು ಶೇರ್ ಮಾಡ್ತಾನೆ ಇರ್ತೀವಿ.
ಅಲ್ಲ, ಶೇರ್ ಮಾಡೋದಲ್ಲ ಸರ್, ಅದನ್ನ ಕಂಟ್ರೋಲ್ ಮಾಡಕ್ಕೆ ಏನಾದ್ರು ಪ್ಲಾನ್ ಮಾಡ್ತಿದ್ದೀರಾ ಅಂತ?
ಕಂಟ್ರೋಲ್ ಅಂದ್ರೆ ಪ್ರಿವೆನ್ಷನ್ ಆಕ್ಷನ್. ಈಗ ಬಸ್ ಸ್ಟ್ಯಾಂಡ್ ಅಲ್ಲಿ ಕಳ್ತನ ಆಗ್ತಾ ಇದೆ ಅಂದ್ರೆ ನಾವು ಪ್ರತಿ ಬಸ್ ಸ್ಟ್ಯಾಂಡ್ ಅಲ್ಲಿ almost maximum major bus stand ಅಲ್ಲಿ ಪಿಕೆಟಿಂಗ್ ಪಾಯಿಂಟ್ ಹಾಕ್ತಾ ಇರ್ತೀವಿ.
ಅಲ್ಲ, ಈಗ ಇವ್ರು ಕಳ್ತನ ಮಾಡೋ ಟೈಮಲ್ಲಿ ಯಾರಾದ್ರೂ ಯಾರಾದ್ರೂ ಹಲ್ಲೆ ಮಾಡಿರೋದು ಆ ತರ ಏನಾದ್ರು ಇನ್ಸಿಡೆಂಟ್ ಸಿಟಿಯಲ್ಲಿ?
ಅಲ್ಲೇ ಏನಿಲ್ಲ, ಅವರು ಕಟ್ ಈ ಅವರು ಕಿತ್ಕೊಳ್ಳಲ್ಲ, ಕಟ್ ಮಾಡ್ತಾರೆ.
ಇದೆಲ್ಲ ಮೇಲೆ ಬಂಗಾರದೇನು ಯಾವ್ದಕ್ಕೆ ಬಳಸಿದ್ರು ಏನಾದ್ರು ಪ್ಲಾನ್ ಇದೆ ಸರ್? ಇದು ಮಾರಾಟ ಮಾಡಿದ್ರ ಅಥವಾ ಮಾರಿ ಮಾರಿದ್ರ?
ಇಲ್ಲ ಇಲ್ಲ, ಅವ್ರ ಕಡೆಯಿಂದ ಮಾರಾಟ ಮಾಡೋದಿದ್ರು ಇಮಿಡಿಯೇಟ್ ಆಗಿ ನಮ್ಗೆ ಸಿಗ್ತದೆ.
ಈ ರಂಜೋಳ್ ಪ್ರಕರಣದಲ್ಲಿ ಮಾರಾಟ ಆಗಿದೆ ಅಂತ ರಂಜೋಳ್ ಕೇಸಲ್ಲಿ.
ಹ್ಮ್ ಅದು ರಂಜೋಲ್ ಬೇರೆ ಕೇಸ್ ಅದು. ಈ ಎಲ್ಲರಿಗೂ ಜಾಸ್ತಿ ಈ ಟೈಪ್ ಮೋಡಸ್ ಮಾಡ್ತಾ ಇರೋದು ಟ್ರೆಡಿಷನಲ್ ಆಗಿ ನಮ್ಮಲ್ಲಿ ಸಿಟಿದವರು, ಎಸ್ಪೆಷಲಿ ಬಾಪುನಗರ, ಮಾಗನವಾಡಿ ಅವರು ಈ ಹಿಂದೆ ಅವ್ರ ಕಡೆಯಿಂದ ಈ ತರ ಕೇಸಸ್ ಆಗಿದ್ರಿಂದ ಅವ್ರದ್ದೇನಾದ್ರೂ ಮೂವ್ಮೆಂಟ್ ಇದೆ ಅಂತ ನಮ್ಮ ಕ್ರೈಮ್ ಸ್ಟಾಫ್ ಎಲ್ಲ ಅವ್ರ ಮೂವ್ಮೆಂಟ್ ಎಲ್ಲ ವಾಚ್ ಮಾಡ್ತಾ ಇದ್ದಾಗ ಅವ್ರು ಈ ತರ ಶಾಬಾದ್ ಅಲ್ಲಿ ಅವ್ರ ಮೂವ್ಮೆಂಟ್ ಆಗ್ತಾ ಇರೋದು ಗೊತ್ತಾಗಿದೆ ನಮಗೆ. ಮತ್ತೆ ಅವರು ಮತ್ತೆ ಅವರೆಲ್ಲ ಓಡಾಡ್ತಾ ಇದ್ದಾರೆ ಚೆಕ್ ಮಾಡಿದಾಗ ಜಿ ಕೆ ಕ್ರಾಸ್ ಕಡೆ ಸೇಡಂ ಅಲ್ಲಿ ಅವರು ಓಡಾಡ್ತಾ ಇರೋದು ಕಂಡು ಬಂದಿದೆ. ಇಮಿಡಿಯೇಟ್ ಆಗಿ ಅವ್ರ ಮೂವ್ಮೆಂಟ್ ಎಲ್ಲಾ ಕಡೆ ಆಗ್ತಾ ಇದೆ ಅಂತ ಅವ್ರನ್ನ ವಶಪಡಿಸ್ಕೊಂಡು ನಾವು ವಿಚಾರಣೆ ಮಾಡಿದಾಗ ಅವ್ರು ಒಪ್ಕೊಂಡು ಇವ್ರ ಮೇಲೆ ಇದುವರೆಗೂ ನಮಗೆ ಕೇಸಸ್ ದಾಖಲಾಗಿರೋದು ಕಂಡು ಬಂದಿಲ್ಲ.
ಅಲ್ಲ, ಇವ್ರ ಮೇಲೆ ಎಷ್ಟು ಕೇಸಸ್ ಇದೆ ಸರ್?
ಮೂರು ಜನ ಲೇಡೀಸ್ ಅವ್ರ ಮೇಲೆ ಇದೇ ಫಸ್ಟ್ ಟೈಮ್ ಕೇಸ್.
ಇವರೆಲ್ಲ
ಬಟ್ ಮೂರು ಜನ ಮಂಗರವಾಡಿ ಏರಿಯಾ ಕಡೆ.
ಅಲ್ಲ, ಅವ್ರೇನಾದ್ರು ಹಳೆ ಪ್ರಕರಣದಲ್ಲಿ ಭಾಗಿಯಾಗಿದೆ ಅನ್ನೋದು ಪತ್ತೆಯಾಗಿದೆ. ಈ ಮೂರು ಬಿಟ್ಟು, ಈ ಶಾಬಾದ್ ಒಂದು, ಸೇಡಂ ಎರಡು ಬಿಟ್ಟು ಹಳೆ ಪ್ರಕರಣದ ಏನಾದ್ರು ಭಾಗಿಯಾಗಿದ್ದಾರಾ?
ಹ್ಮ್
ಯಾಕಂದ್ರೆ ಎನ್ಕ್ವೈರಿ ಎನ್ಕ್ವೈರಿ ಯಾಕಂದ್ರೆ ಆ, ಇದಕ್ಕಿಂತ ಮೊದಲು ಕೂಡ ಮಂಗಳೂರಲ್ಲಿ ಎರಡು ಮೂರು ಪ್ರಕರಣದ ನೀವು ಮಾಡಿದ್ರಿ ಕಂಟಿನ್ಯೂ.
ಸಿಟಿದಲ್ಲಿ ಚೆಕ್ ಮಾಡ್ಬೇಕಾಗುತ್ತೆ. ಹೌದು ಹೌದು, ನಾವು ನಮ್ಮಲ್ಲಿ ನಮ್ಮಲ್ಲಿ ಚೆಕ್ ಮಾಡಿದಾಗ ಬಂದಿಲ್ಲ. ನಾನು ಸಿಟಿ ಮತ್ತು ಅದರ್ ಬೀದರ್ ಯಾದಗಿರಿಯನ್ನು ಚೆಕ್ ಮಾಡಕ್ ಹೇಳಿದ್ದೀನಿ.
ಅಲ್ಲ, ಬ್ರಹ್ಮಪುರಲ್ಲಿ ಒಂದು ಲಾಸ್ಟ್ ಟೈಮ್ ಒಂದಾಯ್ತು.
ಅವರು ಆರೋಪಿ ಬೇರೆ ಇದ್ದಾರೆ, ಬಟ್ ಸ್ಟಿಲ್ ಚೆಕ್ ಮಾಡ್ಬೇಕಾಗುತ್ತೆ ನಾವು.
ಇವೆರಡು ಸೇರಿ ಎಂಟು ತೊಲೆ.
ಹನ್ನೊಂದುವರೆ ತೊಲ
ಅಲ್ಲ, ಇವರು ಇಲ್ಲಿ ಕಳ್ಳತನ ಜನ
ಅಲ್ಲ ಸರ್, ಆರು ಮೂರು ಒಂಬತ್ತು ಸರ್, ಆರು ಮೂರು ಒಂಬತ್ತು
ಅದೇ ಸ್ವಲ್ಪ ಕನ್ಫ್ಯೂಸ್ ಇದೆ ಸರ್ ಇಲ್ಲಿ, ನಿಮ್ದು ಇನ್ನೊಂದು ಇಲ್ಲ.
ಆರು ಮೂರು ಒಂಬತ್ತಲ್ಲ
ಇದೆ.
ಒಂದು ಆರು ಒಂದು
ಒಂದು ಒಂದು ಕೇಸಲ್ಲಿ ಆರು ತೊಲ, ಇನ್ನೊಂದು ಕೇಸಲ್ಲಿ ಎರಡು ತೊಲ, ಇನ್ನೊಂದು ಕೇಸಲ್ಲಿ ಮೂರುವರೆ ತೊಲ. ಶಾಬಾದ್ ಕೇಸಲ್ಲಿ ಮೂರುವರೆ ತೊಲ, three and half tolas of gold. ಈ ಸೇಡಂ ಕೇಸಲ್ಲಿ ಒಂದು ಕೇಸಲ್ಲಿ ಸಿಕ್ಸ್ ತೊಲಾಸ್ ಆಫ್ ಗೋಲ್ಡ್, ಇನ್ನೊಂದು ಕೇಸಲ್ಲಿ ಎರಡು tolas of gold.
ಅಲ್ಲ ಸರ್, ಒಟ್ಟು ಮೌಲ್ಯ.
Eleven lakhs six plus six plus ten ten lakhs ಅಂತ ರಫ್ಲಿ ಕೊಟ್ಟು eight plus eleven and half lakhs.
Sir ಇವರು
ಈಗ ರೇಟ್ ಕೊಡಕ್ ಬರಲ್ಲ ಅಲ್ವಾ? ಈಗಿನ ರೇಟ್ ಕೊಡಕ್ ಆಗಲ್ಲ, ಮುಂಚೆ ರೇಟ್ಗೆ ಅವ್ರು ಪರ್ಚೇಸ್ ಮಾಡಿ ರಫ್ಲಿ ಅರೌಂಡ್ ಲೆವೆನ್ ಲ್ಯಾಕ್ಸ್ ಅಂತ ಹಾಕೋಬಹುದು.
ಸರ್ ಇವರು ಮುಖ್ಯವಾಗಿ ಕಳ್ಳತನ ಮಾಡ್ತೀರಾ ಅಥವಾ ಅಲ್ಲಿ ಹೋಗಿ?
ಮಾಡ್ತಾ ಇದ್ದಾರೆ. ಇದೊಂದು ಕೇಸ್. ಮತ್ತು ಎರಡನೇ ಕೇಸ್ ಇಲ್ಲಿ ಸೇಡಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ರಂಜೋಲ್ ಗ್ರಾಮದಲ್ಲಿ ಒಂದು ಲಾಕ್ ಮಾಡಿ ಅವರು ಆಚೆ ಹೋಗಿರುವಂತ ಒಂದು ನೈಟ್ ಟೈಮ್ ಒಂದು ಕಳ್ಳತನ ಆಗಿದೆ. ಅವರು ಕೀಲಿ ಮುರಿದು ಸಿಸಿಟಿವಿ ಮಾನಿಟರ್ ಮತ್ತು ಸಿಲ್ವರ್ ಆರ್ನಮೆಂಟ್ಸ್ ಮತ್ತು ನಗದು ಹಣ ಫಾರ್ಟಿ ತ್ರೀ ತೌಸಂಡ್ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ದೂರಿನ ಆಧಾರದ ಮೇಲೆ ನಾವು one seventy six bar twenty twenty five ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಅದರಲ್ಲಿಯೂ ಒಂದು ಟೀಮ್ ಆಗಿ ಸಿ ಪಿ I Mahadev ಮತ್ತು ಅವರ ಪಿ ಎಸ್ I Upendra Sharanappa ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಕ್ರೈಮ್ ಸ್ಟಾಫ್ ಹೊನ್ನಪ್ಪ, ನಾಗರಾಜ್, ಬಾಲಕೃಷ್ಣ ರೆಡ್ಡಿ, ಮಾರುತಿ, ಶಿವಕುಮಾರ್ ಇವರೆಲ್ಲ ಒಂದು ಟೀಮ್ ಆಗಿ ಫಾರ್ಮ್ ಮಾಡಿ ಇದರಲ್ಲಿ ಕಳ್ಳತನ ಮಾಡಿರುವುದು ಸ್ಪೆಷಲ್ ನೈಟ್ ರೌಂಡ್ಸ್ ಮಾಡ್ತಾ ಇದ್ದಾಗ ಅವರು ರೈಲ್ವೆ ಸ್ಟೇಷನ್ ಕಡೆ ಸ್ವಲ್ಪ ಅನುಮಾನಾಸ್ಪದವಾಗಿ ವ್ಯಕ್ತಿಗಳು ಓಡಾಡ್ತಾ ಕಂಡು ಬಂದು ಅವರನ್ನು ಇಟ್ಕೊಂಡು ವಿಚಾರಣೆ ಮಾಡಿದಾಗ ಅವರು ಎಲ್ಲೆಲ್ಲಿ ಕಳ್ಳತನ ಮಾಡಿದ್ರು ಚೆಕ್ ಮಾಡಿದಾಗ ಅವರು ಈ ರಂಜೋಲ್ ಗ್ರಾಮದಲ್ಲಿ ಕಳ್ಳತನ ಮಾಡ್ಕೊಂಡಿರುವುದಂತ ಒಪ್ಕೊಂಡಿದ್ದಿರುತ್ತದೆ. ಅದರಲ್ಲಿ ಮೇನ್ ಸಿದ್ದಪ್ಪ ಅಂತ ಟ್ವೆಂಟಿ ಒನ್ ಇಯರ್ಸ್ ಅವರು ಅಲ್ಲೂರು ಶ್ರೀಗ್ರಾಮ ಚಿತ್ತಾಪೂರು ಮತ್ತು ಸುರೇಶ್ ಅಂತ ಅವರು ಆಶ್ರಯ ಕಾಲು ಚಿತ್ತಾಪೂರು. ಇವರು ಫಸ್ಟ್ ಟೈಮ್ ಅಫೆಂಡರ್ಸ್ ಇದ್ದಾರೆ. ಇವರ ಮೇಲೆ ಈ ಹಿಂದೆ ಯಾವುದು ಪ್ರಾಪರ್ಟಿ ಅಫೆನ್ಸಸ್ ಯಾವುದು ದಾಖಲಾಗಿರುವುದಿಲ್ಲ. ಇವರನ್ನ ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವರ ಕಡೆಯಿಂದ ನಾವು ಆರ್ನಮೆಂಟ್ಸ್ ಎಲ್ಲ ಮತ್ತು ಅಮೌಂಟು ಮತ್ತು ಸಿ ಸಿ ಟಿವಿ ಮಾನಿಟರ್ ಎಲ್ಲ ನಾವು ಜಪ್ತಿ ಪಡಿಸಿಕೊಂಡಿದ್ದೇವೆ. ಇದರಲ್ಲೂ ಚೆನ್ನಾಗಿ ಕೆಲಸ ಮಾಡಿರುವಂತ ನಮ್ಮ ಸಿ ಪಿ ಐ ಸೇಡಂ ಮಾದೇವ್ ಮತ್ತು ಅವರ ತಂಡಕ್ಕೆ ನಾನು ಅಭಿನಂದನೆಗಳು ಸಲ್ಲಿಸುತ್ತೇನೆ. Thank you. ಜಿಲ್ಲೆಯಲ್ಲಿ ಎಸ್ಪೆಷಲಿ ಸೇಡಂ ಮತ್ತು ಶಾಬಾದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಈ ಯಾರು ಪ್ಯಾಸೆಂಜರ್ಸ್ ಬಸ್ ಹತ್ತಬೇಕಾದ್ರೆ ಅವರ ಕೊರಳಲ್ಲಿರುವಂತ ಚೈನ್ ಯಾರೋ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋದು ಆ, ಸಾಕಷ್ಟು ಒಂದು ಮೂರು ಪ್ರಕರಣ ದಾಖಲಾಗಿರುತ್ತದೆ. ಒಂದು ಶಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಸಿಕ್ಸ್ಟೀನ್ತ್ ಡಿಸೆಂಬರ್ಗೆ ಇಬ್ಬರು ಪ್ಯಾಸೆಂಜರ್ಸ್, ಒಬ್ಬರು ಶ್ರೀಮತಿ ವಿಜಯಲಕ್ಷ್ಮಿ ಮತ್ತು ಗೌರಮ್ಮ ಅಂತ, ಇವರಿಬ್ಬರು ಆ, ಶಾಬಾದ್ ನಗರ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಹತ್ಬೇಕಾದ್ರೆ ಅವರ ಕೊರಳಲ್ಲಿರುವಂತಹ ಆ, ಬಂಗಾರದ ಲಾಕೆಟ್ ಮತ್ತು ಕೊರಳಲ್ಲಿನ ಜೀರಾಮಣಿ ಒಟ್ಟು three lakh sixty thousand worth of gold ಕಳ್ಳತನ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದು ನಾವು ಶಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ one forty three bar twenty twenty five ಅಂತ ಒಂದು ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿರ್ತೇವೆ. ಅದೇ ರೀತಿಯಲ್ಲಿ ಸೇಡಂ ಪಟ್ಟಣದಲ್ಲಿ ಸೇಡಂ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೇ ರೀತಿಯಿಂದ ಸೇಮ್ ಸೇಮ್ ಬಸ್ ಹತ್ತಬೇಕಾದ್ರೆ ಅವರು ಕೊರಳಲ್ಲಿರುವಂತಹ ಆಭರಣಗಳು, ಬಂಗಾರ ಆಭರಣಗಳು worth eight tolas of gold, six lakhs worth gold ಕಳೆದೋಗಿದೆ. ಈ ಸಂಬಂಧ ಎರಡು ಪ್ರಕರಣಗಳು ಡಿಫ್ರೆಂಟ್ ಡಿಫ್ರೆಂಟ್ ಡೇಟ್ಸ್, ಒಂದು one eighty three bar twenty twenty five ಮತ್ತು two twenty four bar twenty twenty five. ಈ ಮೂರು ಕೇಸಸ್ ಅಲ್ಲಿ ನೋಡಿದ್ರೆ ಒಂದೇ ಸಿಮಿಲರ್ ಗೊತ್ತಾಗುತ್ತೆ. ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕಳ್ಳತನ ಆಗಿರುವುದು, ಸೆಕೆಂಡ್ ಬಸ್ ಹತ್ತಬೇಕಾದ್ರೆ ಕಳ್ಳತನ ಆಗಿರುವುದು ಮತ್ತು ಅವರ ಕೊರಳಲ್ಲಿರುವಂತಹ ಆಭರಣಗಳು ಕಳ್ಳತನ ಮಾಡ್ಕೊಂಡು ಹೋಗಿರುವುದು ಸೇಮ್ ಮೋಡಸ್ ಕಂಡು ಬಂದಿರೋದ್ರಿಂದ ಇದೆಲ್ಲ ಸೇಮ್ ಗ್ಯಾಂಗ್ ಮಾಡಿರ್ತಾರೆ ಅಂತ ನಾವು ಒಂದು ಎರಡು ತಂಡವನ್ನು ರಚನೆ ಮಾಡಿದ್ದೇವೆ. ಒಂದು ಶಾಬಾದ್ ಶಾಬಾದ್ ಒಂದು ಮತ್ತು ಸೇಡಂ ಒಂದು. ಇದೇ ರೀತಿಯಿಂದ ಒಂದು.